ಅವತ್ತು ನೋಡೋ, ಈ ಥರನೇ ಕಾಗೆ ಕೂಗೋ ಸೌಂಡ್ಗಳು, ಮಗು ಅಳೋ ಸೌಂಡ್ಗಳು.
ಲೋ ಲೋ ಬೆಳಿಗ್ಗೆ ಜಾವ ಲೋ, ಏನು ಅದು ಕಾಗೇನೋ ಪೀಕಾಕ?
ಲೋ, ರಾತ್ರಿ ಹೆಂಗ್ ಕೂಗ್ತಿದ್ ಗೊತ್ತೇನೋ? ನೋಡೋ ಅಲ್ಲಿ.
ಏಯ್ ನಡಿಯೋದೇ,
ಲೋ, ಬರ್ತಾರೋ ಯಾವ್ದೋ Graveyard ಕರ್ಕೊಂಡ್ ಬಂದಿದ್ಯಾ ನೀನು?
ಅಷ್ಟೆಲ್ಲ ಹೆದರ್ಕೊಂಡ್ರೆ ಆಗಲ್ಲ ಜೀವನದಲ್ಲಿ.
ಲೋ, ಏನೋ ಇದು. ಎಲ್ಲರಿಗೂ welcome to NammaSecretLife. ಇದು ನಮ್ಮ ಹೊಸ ವ್ಲಾಗಿಂಗ್ ಚಾನಲ್. ಇವತ್ತು ನಾವು ಐದು ದಿವಸ ಐದು ಜಾಗಗಳನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಿದ್ದೀವಿ. ಇವನು ಮೊದಲನೇ ಲೊಕೇಶನ್ ತೋರ್ಸಕ್ಕೆ ಹೋಗ್ತಾನೆ ನಮ್ಮ ಕ್ಯಾಮ್ರಾಮ್ಯಾನ್. ಎಲ್ಲೋ ಇದೆ ಆ ಲೊಕೇಶನ್ನು?
ನಂಗೂ ಗೊತ್ತಿಲ್ಲ, ಬಾ ನೋಡೋಣ.
ನಡಿ ಮತ್ತೆ, ಹಿಂಗ್ತಾನೆ ಹೋಗೋದು.
ಹಾ ಎಲ್ಲೋ ಒಂದು, ಓ ಎಲ್ಲಿ ಆಗ್ಲೇ
ಓ, ನಿನ್ನ ಫ್ರೆಂಡು
ನಡಿ ನಡಿ, ಸಾಕು ಮಾತಾಡಿದ್ದು. ಇದೇನೋ ಇದು ಈ ಥರ
ಏ ಎಲ್ಲೆಲ್ಲೋ ಕರ್ಕೊಂಬರ್ತಿದ್ಯದು.
ಇದು ಪಾರ್ಕ್ ಒಳಗಡೆಯಿಂದ ಶುರು ಮಾಡೋಣ.
ಪಾರ್ಕಲ್ಲೂ ಸೀಕ್ರೆಟ್ ಲೊಕೇಶನ್ ಇಟ್ಟಿದ್ಯಣ್ಣ.
ಬಾರ, ಇಲ್ಲಿ ಹೋಗ್ಬೇಕಿಲ್ಲಿ.
ಇಲ್ಲಿಂದ ಇಲ್ಲಿ ಯಾರೋ ಜಾಗ ಐತೆ. ಏನೋ ಜನ ಕರ್ಕೊಂಡು ಬರ್ತೀಯ ನೀನು.
ಅಯ್ಯೋ ನುಗ್ಗೋಣ ಅಂತೆ, ಸ್ವಲ್ಪ ಕಷ್ಟ ಏನಿದೆ.
ಜಾಗನೇನು
ಏನೋ ಆಯಿತು,
ಲೋ ಅದು ಅವತ್ತು ರಾತ್ರಿ ನಾನು ಸೈಕಲ್ ತೊಗೊಂಡು ಆಫ್ ರೋಡಿಂಗ್ ಮಾಡಕ್ಕೆ ಬಂದಿದ್ದೆ. ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತೂ.
ಏನು ಏನು ಹೇಳಪ್ಪ.
ಅಯ್ಯೋ, ಅವತ್ತು ನೋಡು, ಈ ಥರನೇ ಕಾಗೆ ಕೂಗೋ ಸೌಂಡ್ಗಳು, ಮಗು ಅಳೋ ಸೌಂಡ್ಗಳು.
ಲೋ ಲೋ ಬೆಳಿಗ್ಗೆ ಜಾವ ಲೋ, ಏನು ಅದು ಕಾಗೇನೋ ಪೀಕಾಕ?
ಲೋ, ರಾತ್ರಿ ಹೆಂಗ್ ಕೂಗ್ತಿದ್ ಗೊತ್ತೇನೋ? ಭಯ ಆಗ್ಬಿಟ್ಟು.
ಕಾಗೆ ಕೂಗ್ದಂಗೆ ಕೂಗ್ತಿತ್ತು, ಕಾಗೆ ಕೂಗ್ದಂಗೆ ಕೂಗತ್ತೆ, ಇನ್ನೆಂಗೆ ಕೂಗತ್ತೆ?
ಹಾಂ ಲೋ, ಮಗು ಬೇರೆ ಅಳ್ತಿತ್ತು, ಯಾರೋ ಕಾಣಿಸಿದ್ರು ಕಣೋ ಅಲ್ಲಿ, ನನಗೆ ನೋಡ್ತಿದ್ರು.
ಮನ್ಷ್ ಕಾಣಿಸ್ದೆ ಇನ್ನೇನು ದೆವ್ವನ ಅವರು?
ಲೋ, ದೆವ್ವನೇ ತಾನೋ ಅದು, ವೈಟ್ ಡ್ರೆಸ್ ಹಾಕೊಂಡು ದೆವ್ವನೇ ತಾನೆ
ಎಲ್ಲ ವೈಟ್ ಡ್ರೆಸ್ಸು ದೆವ್ವ ಅಲ್ಲ, ಕಪ್ಪಗೆ ಬಿಳಿಗಿರೋದೆಲ್ಲ ಹಾಲಲ್ಲ ಅಂತ ವೈಟ್ ಡ್ರೆಸ್ ಹಾಕೊಂಡಿರೋದೆಲ್ಲ ದೆವ್ವ ಅಲ್ಲ.
ಮತ್ತೆ? ಲೋ, ಜೋಕ್ ಅಲ್ಲ ಕಣೋ, ನಿಜವಾಗ್ಲೂ ಕಣೋ. ಈ ಜಾಗಕ್ಕೆ ಯಾಕೋ ಕರ್ಕೊಂಡ್ ಬಂದೆ?
ನೀವು ನಂಬ್ತಿರೋ ಬಿಡ್ತಿರೋ ಇವನ ಮಾತುಗಳನ್ನ, ಅದು ಅವನಿಗೆ, ನಾನಂತೂ ನಂಬಲ್ಲ. ಏನು ಮಾಡೋದು ನೋಡೋಣ, ಬನ್ನಿ ಹೋಗೋಣ. ಹಿಂಗೆ ಹಿಂಗೆ
ಓ, ಎಲ್ಲಿಗೋ ಕರ್ಕೊಂಡು ಹೋಗ್ತಿದ್ದೆ. ಏನೋ ಶೆಡ್ ಬೇರೆ ಐತೆ.
ಎಲ್ಲ ಕಣ.
ಶೆಡ್ ಯಾಕೋ ಮಾಡ್ಸಿದ್ದಾರೆ?
ಏಯ್
ದೆವ್ವನ್ ಸ್ಟೋರ್ ಮಾಡೋಕ್ಕೇನು? ಫ್ರಿಜ್ಜೇ ಇಟ್ಟಿಲ್ವಲ್ಲ ದೆವ್ವನ್ ಸ್ಟೋರ್ ಮಾಡೋಕ್ಕೆ.
ನಡಿ
ಇದ್ಯಾವುದು? ಹಾಂ,
ನಡಿ ನಡಿ ನಡಿ, ಹೆಂಗೆ ನಂಗೂ ಗೊತ್ತಿಲ್ಲ. ಹಿಂಗೆ ರೈಟ್ ಹೋಗೋದಾ? ರೈಟ್ ಹೋಗೋಣ ಬಾ,
ನಡಿ. ಲೆಫ್ಟ್ ಹೋಗೋದಾ?
ರೈಟು ನಡಿ.
ಏನೋ ಇದು, ಏನೋ ಅದು ವಾಲು, ಏನೋ ಅದು,
ಏನೋ ಬಾರೋ ನಡೆಯೋ ನುಗ್ಗೋಣ ಅಷ್ಟೇ.
ಎಲ್ಲಿಗೋ ಕರ್ಕೊಂಬಂದೆ. ಸದ್ಯ ಜಾಗದಿಂದ ಹೊರಗೆ ಬಂದ. ಓ, ಇದಿನ್ನ ಭಯಾನಕ ಜಾಗ ಇರಬೇಕು ಹಂಗಂದ್ರೆ.
ಹೆಂಗೆ ಹೋಗ್ಬೇಕಾದ್ರೆ ಹಂಗೆ ಹೋಗೋಣ ಬಿಟ್ರೆ.
ಯಾಕೋ ರಾತ್ರಿ ಟೈಮ್ ಬಾ, ಗೊತ್ತಾಗತ್ತೆ ನಿಂಗು.
ಏ ಬಿಡೋ, ಮಧ್ಯರಾತ್ರಿನೇ ಬರೋಣ ಅಂಥದ್ರಲ್ಲಿ.
ಅಲ್ಲೇ ಕುತ್ಕೊಬಿಡೋದು ನಿಂದು. ಇದೆಲ್ಲಿ ಕರ್ಕೊಂಬಂದವನು ಗೊತ್ತಿಲ್ಲ ಗಾಯ್ಸ್ ಇವನು. ಏನೋ ಅದು, ಎಂಥ ಬಿಲ್ಡಿಂಗ್ಗಳು ಇವು. ಓ ಬೇಡಲ್ಲ, ನಾನು ಹೋಗ್ತೀನಿ, ಬಾಯ್ಲೋ.
ಅಲ್ಲಿ ನೋಡಲ್ಲಿ ಪೀಕಾಕ್ ನೋಡಲ್ಲಿ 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 ನೋಡಲಿ
ಓ ಓಕೆ.
ನೋಡಲಿ.
ಓ ಏನೋ ಇದು, ನೋಡೋ
ಏಯ್ ನಡೆಯೋರೇ,
ಬರ್ತಾಲೋ, ಯಾವ್ದೋ Graveyard ಗೆ ಕರ್ಕೊಂಬಂದಿದ್ಯಾ ನೀನು.
ಅಷ್ಟೆಲ್ಲ ಹೆದರ್ಕೊಂಡ್ರೆ ಆಗಲ್ಲ ಜೀವನದಲ್ಲಿ.
ಏನೋ ಇದು, ಲೋ ಬಾರೋ ನಾನು ಯಾವ್ದೋ ಜೀಪು, ಯಾವ ಭೂತದ ಸ್ಟೋರಿ ಇರ್ಬೋದು ಇದರಿಂದ.
ಎಲ್ಲರಿಂದ ಭೂತದ ಸ್ಟೋರಿ ಅಂತೂ ಇರಲ್ಲ, ಏನೋ ಇರುತ್ತೆ ಒಟ್ಟಿನ.
ಯಾವುದೋ ಒಂದು ಭೂತ ಕಾಣಿಸ್ಕೊಂಡಿರತ್ತೆ, ನನ್ ಕಾಣಿಸ್ಕೊಂಡಂಗೆ ಮತ್ತೆ ಜೀಪ್ ಫ್ಲಾಶ್ ಆಗಿರುತ್ತೆ ಮೇಲೆ.
ಇಲ್ಲೇನೋ ಎಲ್ಲೋ ಒಳಗಡೆ ಬಂದಿದ್ದೀವಿ, ಇದೇನೋ
ಯಾವುದೋ ಮರ ಗಿಡ ಎಲ್ಲ ಬೆಳೆಸೋರೆ.
ಇಷ್ಟು ಕ್ಲೀನಾಗಿದೆ ಅಂದರೆ ಏನೋ ಇರಬೇಕು.
ಹ್ಞೂ, ಈಗ ನಮ್ಮ ಯೂನಿವರ್ಸಿಟಿ ಅಂತೂ ಅಲ್ಲ.
ನಮ್ದೇನಕ್ಕೆ
ಈಗ ಹೆಂಗೆ ಹೋಗೋಣ, ಲೆಫ್ಟಾ ರೈಟಾ?
ಹೆಂಗೋ ಒಂದು ದಾರಿ ಕಂಡಾಗ ಹೋಗೋಣ ಲೆಫ್ಟ್.
ಸ್ಟ್ರೈಟ್ ಹೋಗಿ ಗುದ್ದಿಸ್ತೀಯ ಕಂಡಿಗೆ ಅಂಗಡಿಗೆ? ಹೋಗೋಣ ಬೇಡವಾ?
ನಂಗೆ ಈಗ ಅರ್ಥ ಆಗ್ತಿದೆ, ನಾವು ನಾವು ಕಾಲೇಜ್ ಒಳಗಡೆ ನುಗ್ಗಿಬಿಟ್ಟಿದ್ದೀವಿ.
ಕಾಲೇಜ ಇದು, ಹಾಂಟೆಡ್ ಕಾಲೇಜ. ಯಾವ ಹಾಂಟೆಡ್ ಕಾಲೇಜಿಗೆ ಕರ್ಕೊಂಬಂದಿದ್ದು
ಗೊತ್ತಿಲ್ಲ, ಆದರೆ ಒಟ್ಟಿನಲ್ಲಿ ಕಾಲೇಜು ಸೆಕ್ಯೂರಿಟಿ ಸೆಕ್ಯೂರಿಟಿ ಎಲ್ಲ ನೋಡ್ತಾ ಇದ್ದಾರೆ.
ನಿಂಗೇನು ಗೊತ್ತಾಯ್ತು?
ಬಿಲ್ಡಿಂಗ್ ಇದೆ ಇಲ್ಲಿ, ಮತ್ತು ಅಲ್ಲಿ ಬರ್ದಿದ್ದಾರೆ ಏನೋ ಪ್ರಕಾರ ಕಾಲೇಜೇ ಇದು.
ಹೌದಾ? ಹಾಂ,
ಈಗ ನಾವು ಸೆಕ್ಯೂರಿಟಿ ಇಲ್ಲದೆ ಇಲ್ಲೆಲ್ಲೋ ಯಾವುದೋ ಸಂಧಿಯಿಂದ ನುಗ್ಗಿದ್ದೀವಿ. ಈಗ ಯಾರು ನೋಡಿದ್ರೆ ಅಷ್ಟೇ, ನಾವು
ಈಗ ನಾವೇನು ಮಾಡೋದು?
ನಡೀತಾರೆ ವಾಪಸ್ಸು.
ಲೋ ಇಲ್ಲ ಲೋ, ಎಕ್ಸ್ಪ್ಲೋರ್ ಮಾಡೋಣ ಬಾರೋ, ನಮ್ಮ ವ್ಯೂವರ್ಸ್ಗೆಲ್ಲ ತೋರಿಸ್ಬೇಕು.
ತೋರಿಸ್ಬೇಕು, ಆದರೆ ಸೆಕ್ಯೂರಿಟಿ ಯಾಕೋ ಮೂಡ್ ಸರಿ ಇಲ್ಲ ಬೇರೆ,
ಟ್ರೆಸ್ ಪಾಸಿಂಗ್ ಮಾಡಬೇಕು. ಹಾಂಟೆಡ್ ಕಾಲೇಜು.
ಏನು ಮಾಡೋಕ್ಕಾಗಲ್ಲ. ಲೋ ಬಾರೋ, ಇಲ್ಲೊಂದು ಯಾವುದೋ ಕಾಣಿಸ್ತಿದೆ, ಹೋಗೋಣ.
ಇಂಥ ಇಂಥ ಸಂದಿಗೆ ಕರ್ಕೊಂಡು ಹೋಗ್ತೀಯಾ, ಸಾಯಿಸ್ತೀಯ ನಿನ್ನನ್ನು.
ಲೋ ಬಾರೋ ಲೋ, ನೋಡೋಣ ಏನಾಗುತ್ತೆ ಅದು. ಬಾ,
ಕಾಲೇಜ್ ಏರಿಯಾ ಕಣೋ, ಯಾರನ್ನು ನೋಡಿದ್ರೆ ಏನು ಮಾಡೋದು?
ಏನು ಮಾಡಲ್ಲ ಬಾ, ನೋಡೋಣ ನಾವು ಏನು.
ಹೌದಾ, ಯಾವ ಸಂದಿನೋ, ರೋಡಿಲ್ಲ ಏನಿಲ್ಲ.
ಏಯ್ ಹುಷಾರು ಹುಷಾರು, ಇಷ್ಟಕ್ಕೆ ಬಿದ್ದೋಗ್ತೀಯ.
ಓ ಲೋ ಗೈಸ್, ಏನು ಮಾಡಿದ್ವಿ? ಸಂಗೀತ ಹೋಗೋದಾ ಬೇಡವಾ?
ಹೋಗೋದಾ ಬೇಡವಾ?
ಹೋಗೋದಾ? ಅಲ್ಲೋ ದಾರಿ ಇಲ್ಲ ಕಣೋ. ಗೈಸ್, ನಿಮಗೆ ನಾವು ಈ ನಿಜವಾಗ್ಲೂ ಈ ಸಂದಿಗೆ ಹೋಗ್ಬೇಕಂದ್ರೆ ಭಯಾನಕ ಸಂಧಿ, ಏನು ಇರೋದು ಗೊತ್ತಿಲ್ಲ,
ಹುಷಾರು ಹುಷಾರು.
ಏನೇ ಇರೋದು ಗೊತ್ತಿಲ್ಲ. ಹೋಗ್ಬೇಕಂದ್ರೆ ಕಾಮೆಂಟ್ ಮಾಡಿ ಹೇಳಿ, ಹೋಗ್ತೀವಿ ನೆಕ್ಸ್ಟ್ ವೀಡಿಯೋಲಿ ತೋರಿಸ್ತೀವಿ.
ಹಾಂ
ಬಾ, ಆ ದಾರಿಲೇ ಹೋಗೋಣ.
ಹಾಂ, ನಡಿ ನಡಿ. ಏನೋ ಆಯಿತು, ಹುಷಾರು. ಯಾಕೋ
ಯಾವ್ದೋ ಏನ್ ಕರ್ಕೊಂಬಂದ್ಬಿಟ್ಟಿಯ, ಬರೀ ಅವಾಗಿಂದ ಬೀಳ್ತಾನೆ ಇದ್ದೀನಿ.
ನಾನು ನೋಡಿ ಹೆಂಗೆ ನಿಂತಿದ್ದೀನಿ.
ಏನೋ ಮಾಡೋದು ಈಗ? ಎಲ್ಲಿಗೆ ಹೋಗೋಣ?
ಬಾ, ದಾರಿ ಎಲ್ಲಿ ಎಲ್ಲಿ ದಾರಿ ಕಾಣುತ್ತಲ್ಲ ಹೋಗ್ತಾರೆ ನಾನು.
ಹಾಂಟೆಡ್ ಕಾಲೇಜು ಸ್ಕಿಪ್ ಆಯಿತು ಸದ್ಯ.
ಬಿಡು, ನೆಕ್ಸ್ಟ್ ನೆಕ್ಸ್ಟ್ ಜನರು ಕಮೆಂಟ್ ಮಾಡಿ, ಎಲ್ಲರೂ ಪ್ಲೀಸ್ ಕಮೆಂಟ್ ಮಾಡಿ, ಕರ್ಕೊಂಡು ಹೋಗಿ ಹೋಗ್ತೀನಿ.
ಮಾಡಿ ಗೈಸ್, ನೋಡೋಣ. ಈಗ ಯಾವುದೋ ನಾವು ಬಂದಿರೋ ರೂಟಲ್ಲೇ ವಾಪಸ್ ಹೋಗ್ತಿದ್ದೀವಿ. ಮತ್ತೆ ಲೆಫ್ಟ್ ಬಂದಿದ್ವಿ, ಈಗ ರೈಟಿಗೆ ಹೋಗ್ತಿದ್ದೀವಿ.
ಇಲ್ಲಿ ನೋಡಿ, ಇಲ್ಲಿಂದ ಬಂದ್ವಿ.
ಈಗ ಇಲ್ಲಿ ಡಿವಿಯೇಷನ್ ಬಂದಿದೆ, ಹೆಂಗೆ ಹೋಗೋಣ?
ಇಂಕಿ ಪಿಂಕಿ ಪಾಂಕಿ ರೈಟ್.
ರೈಟಾ? ನೋಡಿ, ಬಂದಿನ ಜೊತೆ ಇವನು ಇಂಕಿ ಪಿಂಕಿ ಪಾಂಕಿ ಹಸ್ತವನೆ.
ಯಾಕೆ ಬೇರೆ ಏನಾರು ಆಡ್ಬೇಕಾ?
ಬೇಡಪ್ಪ, next toss the toss the coin ಅಷ್ಟೇ ಬಿಡು.
ಆಯ್ತು, ಮಾಡೋಣ ಬಿಡು, ನೆಕ್ಸ್ಟ್ ವೀಡಿಯೋಲಿ
ಇದು ಯಾಕೆ?
ಜೀವನದಲ್ಲಿ ಡಿಸೈಡ್ ಮಾಡೋಣ, ಹೆಡ್ಸ್ ಆರ್ ಟೈಲ್ಸ್ ಹಾಕ್ಬಿಟ್ಟು.
ಹ್ಞೂ ಗಾಯ್ಸ್, ಅವಾಗಿಂದ ಹತ್ಕೊಂಡು ಹೋಗ್ತಿದ್ದೀವಿ. ಏನೋ ಅದು?
ಏ ಏನೇನು ಬಿಲ್ಡಿಂಗ್ ಅದು?
ಏನೋ ಅದು? ಹಾಂ.
ಕೈ ಹತ್ರ ಹೋಗಿ ತೋರ್ಸೋಣ.
ಗಾಯ್ಸ್, ಅಪ್ಪ ತುಂಬ ಸುಸ್ತಾಗಿದೆ. ಅದೇ ನಾವು ಆ ಕಾಲೇಜ್ ಒಳಗಡೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿ ಒಬ್ಬರು ಅಂಕಲ್ ಸ್ಟಿಕ್ ಹಿಡ್ಕೊಂಡು ನಿಂತವ್ರೆ. ಆಮೇಲೆ ತುಂಬ ಭಯ ಆಗ್ತಿದೆ, ಯಾಕಂದರೆ ಅದು ಹಾಂಟೆಡ್ ಕಾಲೇಜು. ಇವನು ಬೇರೆ ಹೋಗೋಣ ಹೋಗೋಣ ಅಂತಾನೆ.
ಏನು ಏನು ಹಾಂಟೆಡ್ಸ್ ಕಾಲೇಜ್ ಇಲ್ಲ, ಮತ್ತು ಅಲ್ಲಿ ಹೋದವರೆಲ್ಲ ಏನು
ಅಲ್ಲಿ ಸ್ಟೂಡೆಂಟ್ಸೇ ಇಲ್ಲ ಕಣೋ, ಇನ್ನೇನೋ ಇರ್ತಾರೆ. ಬರೀ ಅಂಕಲ್ ಅಂಕಲ್ ದೆವ್ವ ಕಣೋ.
ನೀನು ಅನ್ಕೊಂಡೆ
ನಿಜವಾಗ್ಲೂ ಆ ಕಾಲೇಜ್ಗೆ ಹೋಗ್ಬೇಕು ಅಂದರೆ ನಿಮಗೆ ಕಮೆಂಟ್ ಮಾಡಿ ಹೇಳಿ.
ಹೋಗೋಣ ಅಂತ ಆಯಿತು. ನಾನೇನಿಲ್ಲ, ಈಗಲೂ ಹೋಗೋಕ್ಕೆ ರೆಡಿ.
Thank you guys. ಇವತ್ತಿನ ವ್ಲಾಗ್ ಇಷ್ಟೇ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ ನಮ್ಮ ಮೊದಲನೇ ವ್ಲಾಗ್. ಇನ್ನು ನಾಲ್ಕು ದಿವಸ ಇದೆ. This is vlog one of five day series. ಇನ್ನು
ಓಕೆ, thank you guys. ಈಗ ನೆಕ್ಸ್ಟು ಮತ್ತೆ ಕಾಲೇಜ್ ಒಳಗಡೆ ಸಂಧಿ ರೂಟ್ಗೆ ಹೋಗ್ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. Thank you, like and subscribe ಮಾಡಿ. ಸೊ ಸಿಗೋಣ, ಬಾಯ್.
ಬಾಯ್.